ಬಳಿಯಲ್ಲಿದ್ದ ಒಂದು ಹಳೆಯ ಗುಡಿಸಿನಲ್ಲಿ ಇಬ್ರು ಸ್ನೇಹಿತರು ಇರ್ತಾರೆ ಘೋಟಿಯಾ ಮತ್ತೆ ಮೋಟಿಯಾ ಅಂತ ಅವರಿಬ್ರು ಕೂಲಿ ಕೆಲಸ ಮಾಡ್ತಿರ್ತಾರೆ ಕೆಂಪು ಬಣ್ಣದ ಬಟ್ಟೆ ಮತ್ತು ತಲೆ ಮೇಲೆ ಪೇಟ ಅವರನ್ನ ಕೂಲಿ ಅಂತ ಗುರುತಿಸಿ ಬಿಸಿಲು ಅಥವಾ ಚಳಿ ಮಳೆ ಅಥವಾ ಬರ ಅವರಿಬ್ರು ಜೊತೆಲೆ ಮಜಾ ಮಾಡ್ತಿದ್ರು ಮತ್ತೆ ಜೊತೆಲೆ ನಗ್ತಾ ಇದ್ರು ಮೋಟಿಯಾ ಸಣ್ಣಗೆ ಸ್ವಲ್ಪ ಚಂಚಲ ಮನಸವ್ನ ಆಗಿದ್ದ ಗೋಟಿಯಾ ಸ್ವಲ್ಪ ದಪ್ಪ ಶಾಂತವಾಗಿ ಮನ್ಸೋನಾಗಿದ್ದ ಒಂದ್ ರಾತ್ರಿ ಊಟ ಆದ ನಂತರ ಅವರಿಬ್ರು ಆ ಗುಡ್ಸಲಿನ ಆಚೆ ಕೂತಿರ್ತಾರೆ ಲೋ ಮೋಟಿಯಾ ಯೋಚಿಸಿದ್ಯಾ ನಮ್ ಸ್ವಂತ ಮನೆ ಏನಾದ್ರು ಇದ್ರೆ ದೊಡ್ಡ ಮನೆ ಚೆನ್ನಾಗಿರೋ ಮನೆ ನಿನ್ ಪಾತ್ರೆ ತೊಳೆಯೋ ಕೆಲ್ಸ ನಾನ್ ಮಾಡ್ತೀನಿ ನಾನು ಪ್ರತಿ ಭಾನುವಾರ ಪೂರಿ ಮತ್ತೆ ಸಾಗುನ ಮಾಡಿ ತಿನ್ನಿಸ್ತೀನಿ ಕಣೋ ಇಬ್ರು ನಗ್ತಾ ಕಾಲ ಕಳಿತಾ ಇರ್ತಾರೆ ಅವ್ರ ಜೀವನ ಅಷ್ಟಾಗಿ ಚೆನ್ನಾಗಿಲ್ದೇ ಇದ್ರು ಕೂಡ ಅವರು ಮನೆ ಕಟ್ಟೋ ಕನಸು ಕಾಣ್ತಾ ಹಗಲು ರಾತ್ರಿ ಅಂತ ನೋಡ್ದೆ ದಿನಾಗ್ಲೂ ಕಷ್ಟಪಟ್ಟು ದುಡಿತಾ ಇದ್ರು ಮತ್ತೆ ಜೊತೆಯಲ್ಲೇ ಹಣ ಕೂಡಿಸ್ತಾ ಇದ್ರು ಅರೆ ಅದ್ಭುತ ಕಣೋ ಕೊನೆಗೂ ನಾವಿಬ್ರು ಸೇರ್ಕೊಂಡು ಎಂಬತ್ತು ಸಾವಿರ ಕೂಡ ಹಾಕ್ಬಿಟ್ಟಿದೀವಿ ಅದ್ಭುತ ಕಣ ಆದಷ್ಟು ಬೇಗ ಯಾರನ್ನಾದ್ರೂ ಒಬ್ರನ್ನ ಹಿಡಿದ್ಬಿಟ್ಟು ಮನೆ ಕಟ್ಸೋದಕ್ಕೆ ಶುರು ಮಾಡೋಣ ಹೇ ವಾ ಎಷ್ಟು ಬೇಗ ಗೋಟ್ಯಾ ಮತ್ತೆ ಮೋಟಿಯಾ ಕನಸು ನನ್ಸಾಗೋ ಸಮಯ ಬಂದೇ ಬಿಡ್ತು ಆದ್ರೆ ಇದ್ದಕ್ಕಿದ್ದಂತೆ ಎಲ್ಲಾ ಬದ್ಲಾಗ್ತಾ ಹೋಯ್ತು ಮೋಟಿಯಾನ ಆರೋಗ್ಯವು ಅಚಾನಕವಾಗಿ ಹದಗೆಡಕ್ ಶುರು ಆಯ್ತು ತುಂಬಾನೇ ಕೆಮ್ಮು ವೈದ್ಯರನ್ನ ಭೇಟಿ ಮಾಡಿದ್ರು ಕೂಡ ಸರಿ ಹೋಗ್ಲೇ ಇಲ್ಲ ಇದರಿಂದ ಮೋಟಿಯಾನ ಎಲ್ಲಾ ವ್ಯವಹಾರಗಳು ಬದ್ಲಾಗ್ತಾ ಹೋದ್ವು ಯಾವಾಗ್ಲೂ ಕೋಪ ಮತ್ತು ಮೌನವಾಗಿ ಇರ್ತಿದ್ದ ಆದ್ರೆ ಒಂದಿನ ಮೋಟಿಯಾ ತುಂಬಾ ಖುಷಿಯಿಂದ ಮನೆಗ್ ಬರ್ತಾನೆ ಗೋಟಿಯಾ ಗೋಟಿಯಾ ಇಲ್ಲಿ ಒಂದ್ ಒಳ್ಳೆ ವಿಷಯ ತಗೊಂಡ್ ಬಂದಿದ್ದೀನಿ ಅಬ್ಬಬ್ಬ ಇವತ್ತೇನೋ ನಿನ್ ತುಂಬಾ ಖುಷಿಯಾಗಿದ್ಯಾ ಲೇ ದೇವ್ರು ನಮ್ಮ ಮಾತನ ಕೇಳಿಸ್ಕೊಂಡಿದ್ದಾರೆ ಇವತ್ತು ಸ್ಟೇಷನ್ ಹತ್ರ ಒಬ್ಬ ವ್ಯಕ್ತಿ ನನಗೆ ಸಿಕ್ಕಿದ ಕಣ ಅವನು ಮೊಬೈಲ್ ಅಲ್ಲಿ ಮನೆಯನ್ನ ಕಟ್ಟೋದ್ರ ಬಗ್ಗೆ ಮಾತಾಡ್ತಿದ್ದ ನಾನು ಅನ್ಕೊಂಡೆ ಅವನು ಮನೆ ಕಟ್ಸೋನು ಅಂತ ನಾನು ಅವನ ಹತ್ರ ಮಾತಾಡ್ದೆ ಮಗ ಅವನು ದೊಡ್ಡ ಬಿಲ್ಡರ್ ಕಣೋ ಬಿಲ್ಡರು ದೊಡ್ಡ ವ್ಯಕ್ತಿ ಏನ್ ಹೇಳ್ತಿದ್ಯಾ ಮುಂದೆ ಏನಾಯ್ತು ಅವನು ಹೇಳ್ದ ಒಂದು ಚಿಕ್ಕದು ಒನ್ ಬಿ ಎಚ್ ಕೆ ಮನೆ ಇದೆಯಂತೆ ಅದು ರೈಲ್ವೆ ಕ್ವಾರ್ಟರ್ಸ್ ಹಿಂದೆ ನಾವು ಅವ್ರಿಗೆ ಎಂಬತ್ ಸಾವಿರ ಟೋಕನ್ ಕೊಡ್ಬೇಕಂತೆ ಆಮೇಲೆ ಅವರು ನಮ್ಗೆ ಬುಕ್ ಮಾಡಿಕೊಡ್ತಾರಂತೆ ಚೆನ್ನಾಗೂ ಇದೆ ಆ ವ್ಯಕ್ತಿನ ನಾವು ನಂಬೋದಾ ಹೇಗೆ ಅಯ್ಯೋ ನಂಬೋದು ಕಣ ನೋಡು ನಿನ್ ಜಾಸ್ತಿ ಯೋಚನೆ ಮಾಡ್ಬೇಡ ನನಗೆ ಎಲ್ಲಾ ದುಡ್ಡು ಕೊಟ್ಬಿಡೋ ನಾನು ನಾಳೆನೆ ಹೋಗಿ ಅವನಿಗೆ ಆ ದುಡ್ಡನ್ನ ಕೊಟ್ಬಿಡ್ತೇನೆ ನೀನು ನನ್ ಜೊತೆ ಬಾ ಸರಿನಾ ದಲಾಲ ಮಾತುಗಳು ಕೇಳಿ ಕೋಟಿಯಾನ ಮನಸ್ಸು ಖುಷಿಯಾದ್ರೂ ಕೂಡ ಏನೋ ಅನುಮಾನಗಳಿದ್ವು ಯಾರು ಗೊತ್ತು ಆ ದಲಾಲ್ ಎಂಥವ್ನು ಅಂತ ಅವನ್ ಮೇಲೆ ನಂಬಿಕೆ ಇಡೋದು ಯಾಕೋ ಸರಿ ಇಲ್ಲ ಅಂತ ಅನಿಸ್ತು ಆದ್ರೆ ಮೋಟಿಯಾ ಖುಷಿಯಾಗಿದ್ದನ್ನು ನೋಡಿ ಅವನದನ್ನ ಹೇಳ್ದೆ ಸುಮ್ನಾಗ್ಬಿಡ್ತಾನೆ ಕೆಲವು ತಿಂಗಳಿಂದ ಎಷ್ಟು ದುಃಖದಲ್ಲಿದ್ದ ಮೋಟಿಯಾ ಇವತ್ತೇನೋ ಖುಷಿ ಇದ್ದ ಅಂತ ಸುಮ್ಮನಾಗ್ತಾನೆ ಅವನ ಕಣ್ಣಲ್ಲಿ ಮೊದ್ಲಿದ್ದ ಕಳೆ ಕಾಣಿಸ್ತಿತ್ತು ಆದ್ರಿಂದ ಘೋಟಿಯಾ ದುಡ್ಡು ಕೊಡೋದಿಕ್ಕೆ ಒಪ್ಕೊಳ್ತಾನೆ ಆಯ್ತು ಮೋಟ್ಯ ನೀನ್ ಹೇಳಿದಲ್ವಾ ಕೆಲಸ ಆದಂಗೆ ಬಿಡು ನಾಳೆ ಅವನ್ಗೆ ನಾವು ಕಾಸ್ನ ಕೊಡೋಣ ಮಾರನೇ ದಿನ ಅವರಿಬ್ರು ಆ ದಲಾಲಿ ಜಾಗಕ್ಕೆ ಹೋಗ್ತಾರೆ ಸ್ಟೇಷನ್ ಇಂದ ಸ್ವಲ್ಪ ದೂರದಲ್ಲಿದ್ದ ಹಳೆಯ ಬಿಲ್ಡಿಂಗ್ ಹತ್ರ ಹೋಗ್ತಾರೆ ಅಲ್ಲಿ ಒಬ್ಬ ಮನುಷ್ಯ ಬಿಳಿ ಶರ್ಟ್ ಹಾಕೊಂಡು ಚಮಕ್ ಚಮಕ್ ಆಗಿ ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾನೆ ಆ ಸರ್ ಆ ಸರ್ ಬುಕ್ ಆಗಿದೆ ವರಿ ಮಾಡಬೇಡಿ ನೀವು ಬರೀ ಟೋಕನ್ ಅಡ್ವಾನ್ಸ್ ಕೊಡಿ ಮತ್ತೆ ದುಡ್ಡನ್ನ ನೀವು ಲೇಟ್ ಮಾಡಬೇಡಿ ಆಯ್ತಾ ಕಸ್ಟಮರು ರೆಡಿ ಇದ್ದಾರೆ ಸರ್ ಇವನು ನಮ್ಮ ಫ್ರೆಂಡ್ ಗೋಟ್ಯಾ ಅಂತ ನಾವು ದುಡ್ಡನ್ನ ಅರೇಂಜ್ ಮಾಡಿಬಿಟ್ಟಿದ್ದೀವಿ ಒಳ್ಳೆ ಕೆಲಸ ನೋಡಿ ಸಾರ್ ಈ ಆಫರ್ ಬಂದು ಇವತ್ತೇ ಲಾಸ್ಟು ಗೊತ್ತಾ ನಾಳೆ ರೇಟು ಜಾಸ್ತಿ ಆಗುತ್ತೆ ಸಾರ್ ಲೊಕೇಶನ್ ನೋಡಿದ್ದೀರಾ ನೀವು ಸ್ಟೇಷನ್ಗೆ ಬರೀ ಐದೇ ನಿಮಿಷ ಸಾರ್ ನೀರು ಕರೆಂಟ್ಗೂ ಏನೂ ತೊಂದರೆ ಇಲ್ಲ ಸಾರ್ ದಲಾಲ ಮೋಟಿಯ ಮತ್ತು ಗೋಟಿಯ ಜೊತೆಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡಕ್ಕೆ ಶುರು ಮಾಡ್ತಾನೆ ಏನೋ ದೊಡ್ಡ ಮನುಷ್ಯನ ಥರ ಕಾಣಿಸ್ತಾ ಇರ್ತಾನೆ ಆದರೆ ಆ ಗೋಟಿಯಾಗೆ ಅವನ ಮಾತುಗಳ ಬಗ್ಗೆ ಏನೋ ಅನುಮಾನ ಇರುತ್ತೆ ಸಾರ್ ಪೇಪರ್ ಸಲೆಯಲ್ಲಿ ರಿಜಿಸ್ಟ್ರೇಷನ್ ಯಾವಾಗ ಮಾಡ್ಕೊಡ್ ಅದೆಲ್ಲ ಆಮೇಲೆ ಟೋಕನ್ ಅಡ್ವಾನ್ಸ್ ಕೊಡಿ ಆಮೇಲೆ ಸೆಟ್ ಮಾಡ್ಕೊಡ್ತೀನಿ ನೀವು ನನ್ನನ್ನ ನಂಬಿ ಇಲ್ಲಿವರೆಗೂ ಮೋಸ ದಲಾಲ ಮಾತುಗಳನ್ನ ಕೇಳಿ ಗೋಟಿಯಾಗೆ ಸರಿ ಇಲ್ಲ ಅಂತ ಅನ್ಸುತ್ತೆ ಅವನು ತಕ್ಷಣ ಮೋಟಿಯನ್ನ ಹೇಳ್ಕೊಂಡು ಅವನ ಹತ್ರ ಮೆತ್ತಿಗೆ ಮಾತಾಡಕ್ ಶುರು ಮಾಡ್ತಾನೆ ಮೋಟಿಯ ಸುಮ್ನಿರೋ ಇವನ್ನ ನಂಬಕ್ ಆಗ್ತಿಲ್ಲ ಇವನು ಕಣ್ಣನ್ ಕಣ್ಣಿಟ್ಟು ಮಾತಾಡ್ತಿಲ್ಲ ಇವನ್ ಮಾತಲ್ಲಿ ತುಂಬಾ ಬೆಣ್ಣೆ ಹಚ್ತಿದ್ದಾನೆ ಮತ್ತೆ ಪೇಪರ್ ಕೂಡ ಕೊಡ್ತಿಲ್ಲ ನೀನ್ ಯಾವಾಗ್ಲೂ ಅನುಮಾನ ಪಡ್ತಾನೆ ಇರ್ತೇ ಕಣ ಏನೋ ಒಳ್ಳೇದಾಗ್ತಿರ್ಬೇಕಾದ್ರೆ ಯಾಕೋ ಗೋಟಿಯಾ ಮತ್ತೆ ಒಂದು ಕುಸು ಕುಸುವಾಗ್ವಾದ ಆಗ್ತಿರುತ್ತೆ ಅವರಿಬ್ಬರ ಚರ್ಚೆ ನೋಡಿ ಇಲ್ಲಿ ಏನೂ ಸರಿ ಇಲ್ಲ ಅಂತ ಅವನಿಗೆ ಅನ್ಸುತ್ತೆ ಆಗ ದಲಾಲ್ ಅವರ ಮಾತನ್ನ ಕೇಳಿಸ್ಕೊಳ್ತಾನೆ ಕೋಪದಲ್ಲಿ ಹೇಳ್ತಾನೆ ನೋಡಿ ಸಾರ್ ನಿಮ್ಗೆ ಏನಾದ್ರೂ ನಂಬಿಕೆ ಇಲ್ಲ ಅಂದ್ರೆ ಸುಮ್ನೆ ನನಗೆ ಟೈಮ್ ವೇಸ್ಟ್ ಮಾಡ್ಬಿಡಿ ನನಗೆ ಟೈಮ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ತುಂಬಾ ಜನ ವೇಟ್ ಮಾಡ್ತಿದ್ದಾರೆ ಅದು ಎಲ್ಲಿಂದ ಬಂದು ಸಿಗ ನೀವೆಲ್ಲ ನನಗೆ ದಲಾಲ ಮಾತುಗಳನ್ನ ಕೇಳಿ ಮೋಟಿಯಾಗಿ ಗೊಟಿಯ ಮೇಲೆ ಕೋಪ ಬರುತ್ತೆ ಇಲ್ಲ ಇಲ್ಲ ಸರ್ ನೀವು ಸುಮ್ನೆ ರೀ ಇವನ್ಗೇನು ಗೊತ್ತಾಗಲ್ಲ ಸರ್ ಏ ಗೊಟ್ಟಿಯಾ ನೀನು ಏನೋ ಮಾಡ್ತಿದ್ಯಾ ದುಡ್ಡು ಕೊಡ್ತೀನಿ ಅಂತ ನೀ ನನಗೆ ಹೇಳಿದೆ ತಾನೇ ಮತ್ತೆ ಹೀಗೆ ಕೊಡಲ್ಲ ಅಂತಿದ್ಯಾ ನಾನು ನಿನ್ನ ಮಾತನ್ನ ಕೇಳೋದಿಲ್ಲ ಕಣ ಈ ಎಲ್ಲ ದುಡ್ಡು ಸುಮ್ಮನೆ ಸಾರಿಗೆ ಕೊಟ್ಬಿಡು ನೋಡಿಲಿ ನೀನು ಏನೇನೋ ಯೋಚನೆ ಮಾಡ್ತಿದ್ಯಾ ಕೊಟ್ಬಿಡು ನೀನು ಈ ರೀತಿ ನನ್ನ ಮಾತು ಕೇಳಲ್ಲ ಅನ್ಸುತ್ತೆ ಇರು ಮೋಟಿಯಾ ಅಂತೂ ಘೋಟಿಯ ಮೇಲೆ ಸಿಕ್ಕಾಪಟ್ಟೆ ಕೋಪಗೊಂಡು ಜೋರ್ ಜೋರಾಗಿ ಮಾತಾಡೋಕೆ ಶುರು ಮಾಡ್ತಾನೆ ದಲಾಲ್ ಹೋಗೋದನ್ನ ನೋಡಿ ಮೋಟಿಯಾ ಘೋಟಿಯ ಹತ್ರ ಹಣ ಕಿತ್ಕೊಳ್ತಾನೆ ಮತ್ತೆ ದಲಾಲ್ಗೆ ಎಲ್ಲ ಹಣ ಕೊಟ್ಬಿಡ್ತಾನೆ ಇದಕ್ಕೆ ಕೇಳ್ತಾರೆ ಸರ್ ನಿಜವಾದ ಬುದ್ಧಿವಂತ ಯಾರು ಅಂತ ಸಾರ್ ನೀವೇನು ಚಿಂತೆ ಮಾಡಬೇಡಿ ಸಾರ್ ನಿಮ್ ದುಡ್ಡು ನಿಮ್ಮ ಮನೆ ಈ ನಂಬಿಕೆಸ್ತನ ಹತ್ರ ಇದೆ ಏನು ವರಿ ಮಾಡ್ಬೇಡಿ ಬರ್ತೀನಿ ಸರ್ ಪೇಪರ್ ಜೊತೆಗೆ ಬರ್ತೀನಿ ಮತ್ತೆ ದಲಾಲ್ ಅವರಿಂದ ಹಣ ಪಡೆದುಕೊಂಡು ಅಲ್ಲಿಂದ ಹೊಟ್ಟೋಗ್ತಾನೆ ಆದ್ರೆ ಮಾರನೇ ದಿನ ಗೋಟಿಯ ಆ ದಲಾಲ್ಗೆ ಕಾಲ್ ಮಾಡಿ ಮಾತಾಡಕ್ಕೆ ಹೋದಾಗ ಆಗ ಮೊಬೈಲ್ ಅಲ್ಲಿ ಶಬ್ದ ಕೇಳಿಸತ್ತೆ ಈ ನಂಬರ್ ಚಾಲನೆಯಲ್ಲಿಲ್ಲ ಘೋಟಿಯ ಪದೇ ಪದೇ ಆ ನಂಬರ್ಗೆ ಕಾಲ್ ಮಾಡ್ತಾನೆ ಮೋಟಿಯ ಟೆನ್ಷನ್ ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ ಬಹುಶಃ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ ಕಣೋ ನೀನ್ ಇನ್ನೊಂದ್ಸಲಿ ಫೋನ್ ಮಾಡ ಐದ್ ಸಲ ಮಾಡಿದೀನಿ ಕಣಲೋ ಈ ನಂಬರ್ ವರ್ಕೆ ಆಗ್ತಿಲ್ಲ ಕಣೋ ನಿಧಾನವಾಗಿ ಅವ್ರಿಗೆ ಅರ್ಥ ಆಗ್ತಾ ಹೋಗತ್ತೆ ಅವ್ರು ಕೆಲವರು ಜನರನ್ನ ಭೇಟಿ ಮಾಡಿ ಅವನ ಬಗ್ಗೆ ತಿಳ್ಕೊಳಕ್ ಪ್ರಯತ್ನ ಪಟ್ಟಾಗ ನಿಜ ಅಂಶ ಗೊತ್ತಾಗತ್ತೆ ಅವನು ದಲಾಲ್ ಆಗಿರ್ಲಿಲ್ಲ ಅವನೊಬ್ಬ ಕಿಟ್ ಅವನೊಬ್ಬ ಮೋಸಗಾರ ಎಲ್ಲರ ಹತ್ರ ಒಳ್ಳೊಳ್ಳೆ ಮಾತುಗಳನ್ನ ಆಡಿ ಅವರ ಕನಸುಗಳನ್ನ ನಾಶ ಮಾಡ್ತಿರ್ತಾನೆ ಓಟಿಯ ಇದನ್ನ ಕೇಳಿ ಅವನ ಕಾಲು ಆಗತ್ತೆ ಸಂಜೆ ಮನೆಗ್ ಬರ್ತಿದ್ದ ಹಾಗೆ ಅವನ ಮುಖ ತುಂಬಾನೇ ಇರತ್ತೆ ಹೋಟಿ ಅವನನ್ನ ನೋಡ್ತಾ ಇದ್ದಂಗೆ ಅವನಿಗೆ ಏನೋ ಅರ್ಥ ಆಗತ್ತೆ ಆಗ ಮೋಟಿಯಾ ನಿಜವನ್ನ ಹೇಳಕ್ ಶುರು ಮಾಡ್ತಾನೆ ಗೋಟ್ಯಾ ಕ್ಷಮಿಸ್ಬಿಡುವಾಗ ನಾ ನಿನ್ ಮಾತನ್ನ ಕೇಳಲೇ ಇಲ್ಲ ಕಣ ನಿನ್ನ ನಂಬಿಕೆ ನಿನ್ನ ವಿಶ್ವಾಸನಾ ಎಲ್ಲಾನು ನಾನು ಹಾಳು ಮಾಡ್ಬಿಟ್ಟೆ ದುಡ್ಡಿರ ವಿಚಾರನ ಬಿಟ್ಬಿಡು ಮಗ ನಿನಗೇನು ಆಯ್ತು ನಿನಗೇನು ಆಗಿಲ್ಲ ನಿನ್ನ ನೋಡಿದ್ರೆ ಯಾಕೋ ಏನೋ ಆಗಿದೆ ಅಂತ ನಂಗೆ ಅನ್ನಿಸ್ತಿದೆ ಏನೂ ಇಲ್ಲ ಸ್ವಲ್ಪ ತಿಂಗಳ ಹಿಂದೆ ನನಗೆ ಡಾಕ್ಟ್ರು ಏನು ಹೇಳಿದ್ರು ಅಂತಂದ್ರೆ ನನ್ನ ದೇಹದಲ್ಲಿ ಯಾವುದೋ ಒಂದು ಗಂಭೀರವಾದ ರೋಗ ಇದೆಯಂತೆ ಇನ್ಫೆಕ್ಷನ್ ಆಗಿ ಎಲ್ಲ ಕಡೆ ಹರಡಿದೆಯಂತೆ ನನ್ನ ಹತ್ರ ಜಾಸ್ತಿ ಸಮಯ ಇಲ್ಲ ಕಣೋ ಈ ಮಾತು ಕೇಳ್ತಿದ್ದಂತೆ ಘೋಟಿಯ ಕಕ್ಕ ಬಿಕ್ಕಿ ಆಗ್ತಾನೆ ಅವನ್ಗೆ ಏನು ತೋಚದೇ ಇಲ್ಲ ಹೇಗೆ ಮೋಟಿಯನ್ನ ಕಾಪಾಡ್ಕೊಳ್ಬೇಕು ಅಂತ ಮೋಟಿಯನ್ನ ಕಣ್ಣುಗಳಿಂದ ನೀರು ಬರಕ್ ಶುರುವಾದ್ವು ನನ್ನ ಕ್ಷಮಿಸ್ಬೇಕು ನೀನು ನಾವಿಬ್ರು ಚೆನ್ನಾಗಿರ್ಬೋದು ಅಂತ ನಾನು ಇದನ್ನ ಮಾಡಿದೆ ನನ್ನ ಹತ್ರ ಸಮಯ ಕಮ್ಮಿ ಇದೆ ಅಂತ ನನಗೆ ಗೊತ್ತಾದ ತಕ್ಷಣ ನಾನ್ ಸಾಯದ್ರಷ್ಟರಲ್ಲಿ ನಿನಗೊಂದು ಏನಾದ್ರು ಸಹಾಯ ಮಾಡಲೇಬೇಕು ಅಂತ ಮಾಡಿದೆ ಕಣ ಮತ್ತೆ ಒಂದು ಮನೆ ತಗೋಳೋಣ ಅನ್ಕೊಂಡೆ ಆ ಅವಸರದಿಂದಾನೇ ನಾನು ತಪ್ಪು ಮಾಡಿಬಿಟ್ಟೆ ನನ್ನ ಆ ಅವಸರದಿಂದ ಎಲ್ಲಾನು ಹಾಳು ಮಾಡ್ಕೊಂಡೆ ಲೇ ಮೋಟೋ ನಿಂಗೆ ತಲೆ ಕೆಟ್ಟಿದ್ಯೋ ಈಗ ಏನಾಯ್ತೋ ಅದನ್ನ ಮರ್ತ್ ಬಿಡು ಜಾಸ್ತಿ ತಲೆ ಕೆಟ್ಟಬಿಡ ನೀನ್ ಏನ್ ಮಾಡಿದ್ಯೋ ಅದು ನಮ್ಮಿಬ್ರು ಒಳ್ಳೇದಕ್ಕೆ ಮಾಡಿದ್ದು ಆಲ್ಗೆ ಮುಗೀತು ನೀನ್ ಜಾಸ್ತಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ತಪ್ಪು ನಿಂದಲ್ಲ ನೀನ್ ನಂಬಿದ್ಯಲ್ಲ ಅವನು ಅವನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಈಗ ನೀನು ನಿನ್ ಬೈಕ್ ಅವತ್ತಿಂದ ಮೋಟಿ ಅವನ ಕೂಲಿ ಕೆಲಸ ಮಾಡೋದನ್ನ ನಿಲ್ಲಿಸ್ತಾನೆ ಗೋಟಿಯಾ ಹಗಲು ರಾತ್ರಿ ಕೆಲಸ ಮಾಡ್ತಾನೆ ಸ್ಟೇಷನ್ ಅಲ್ಲಿ ಸುಟ್ಕೇಸ್ ಹೊತ್ರೆ ಬಜಾರಲ್ಲಿ ಸಾಮಾನು ಹೊರತಿರ್ತಾನೆ ಅವಾಗ ಅವಾಗ ಲೇಟ್ ಆಗಿ ಮನೆಗೆ ಹೋಗ್ತಾ ಇರ್ತಾನೆ ಆಗ ಸುಸ್ತಾಗಿ ನೆಲದ ಮೇಲೆ ಅಲ್ಲೇ ಮಲಗ್ತಾನೆ ಗೋಟಿಯಾ ನೀನ್ ಸುಮ್ನೆ ಇರು ನಿನ್ನ ಆರೋಗ್ಯನು ನೀನು ಹಾಳು ಮಾಡ್ಕೋಬೇಡ ಅಯ್ಯೋ ನಿನ್ ಬಾಯಿ ಮುಚ್ಕೊಂಡು ಸುಮ್ಮಿರಪ್ಪ ಈಗ ನಮ್ ಕನ್ಸನ್ನ ನಾನ್ ಪೂರ್ತಿ ಮಾಡ್ತೀನಿ ಎರಡು ತಿಂಗಳು ಕಳೆದ್ವು ಒಂದಿನ ಗೋಟಿ ಅವನಿಗೆ ಹೊರಗೆ ಹೋಗಕ್ ಕೇಳ್ತಾನೆ ಬಾ ನಾನ್ ನಿನ್ಗೊಂದು ಜಾಗ ತೋರಿಸ್ಬೇಕು ಮೋಟ್ಯಾ ಗೋಟಿಯ ಜೊತೆಗೆ ಹೋಗ್ತಾನೆ ಅಲ್ಲಿ ಸ್ಟೇಷನ್ ಹತ್ರ ಇದ್ದ ಒಂದು ಮೈದಾನದಲ್ಲಿ ಮೂರಂತಸ್ತಿನ ಒಂದು ಮನೆಯನ್ನ ನೋಡ್ತಾರೆ ಹೀಗಾಗಿ ಹಗಲು ರಾತ್ರಿ ಮೋಟ್ಯಾ ಕಷ್ಟ ಪಡ್ತಿದ್ದ ಫಲದಿಂದ ಅವ್ನಿಗೊಳ್ಳೆ ಮನೆ ಸಿಕ್ತು ಹೊಸ ಇದು ಗರಿ ಮನೆ ಗೊತ್ತಾ ಅದು ತುಂಬಾ ಗಟ್ಟಿ ಇದೆ ಹಾಗೆ ತಲೆಲ್ಲ ಕಷ್ಟಪಟ್ಟು ಕೆಲ್ಸ ಮಾಡ್ತಿದ್ದ ಮತ್ತೆ ರಾತ್ರಿ ಹೊತ್ತು ಅವನ ಸ್ನೇಹಿತನಿಗೋಸ್ಕರ ಮನೆ ಕಟ್ತಾ ಇದ್ದ ಸ್ನೇಹಿತ ಘೋಟಿಯ ಮಾಡಿದ ಕೆಲಸ ನೋಡಿ ಮೋಟಿಯಾ ತುಂಬಾ ಭಾವುಕನಾಗ್ತಾನೆ ಮತ್ತೆ ಅವರಿಬ್ರು ನೆಮ್ಮದಿಯಾಗಿ ಆ ಗುಡ್ಸ್ರಲ್ಲಿ ರಕ್ಷರು ಮಾಡ್ತಾರೆ